ಲೋಕ್ ಅದಾಲತ್ ಕೈಗೊಳ್ಳುವ ಸಲುವಾಗಿ ನ್ಯಾಯಾಲಯದಲ್ಲಿ ಕರೆದಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ್ದಾರೆ. ನ್ಯಾಯಾಲಯದ ಮೇಲಿನ ಹೊರೆ ಕಡಿಮೆಯಾಗುತ್ತದೆ. ಸಣ್ಣ ಪುಟ್ಟ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಂಡರೆ ಇತರೆ ಮೊಕದ್ದಮೆಗಳನ್ನು ತೆಗೆದುಕೊಳ್ಳಲು ಅನುಕೂಲವಾಗುತ್ತದೆ. ಮೊಕದ್ದಮೆಗಳು ಕಡಿಮೆಯಾದಷ್ಟು ನ್ಯಾಯದಾನ ತ್ವರಿತವಾಗಿ ಸಿಗುತ್ತದೆ. ಲೋಕ್ ಅದಾಲತ್ಗಳಲ್ಲಿ ರಾಜಿ ಮೂಲಕ ಇತ್ಯರ್ಥ ಮಾಡಿಕೊಂಡರೆ ಜನರಿಗೂ ಒಳ್ಳೆಯದಾಗುತ್ತದೆ, ಸಮಾಜಕ್ಕೂ ಅನುಕೂಲವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಶ್ರೀನಿವಾಸ್, ಕಾರ್ಯದರ್ಶಿ ಆರ್ ಎಸ್ ಶ್ರೀನಿವಾಸ್ ಮತ್ತು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಬ್ಯಾಂಕ್ ವ್ಯವಸ್ಥಾಪಕರು ಉಪಸ್ಥಿತರಿದ್ದರು.
ಬಂದು ನೀವು ಇದು ಕ್ಲಿಯರ್ ಮಾಡಿಕೊಡ್ರಿ. ಏನೇ ಆಗಲಿ, ಯಾವುದೇ ಸಮಸ್ಯೆ ಇದ್ರೂ ನೀವು ಕ್ಲಿಯರ್ ಮಾಡಿ.
ಮಿಕ್ಕಿದ ಬ್ರಾಂಚಿಂದನೂ ಕೂಡ ಫಿಫ್ಟಿ ಸಿಕ್ಸ್ಟಿ ಏನಿದೆ ನೋಡಿ, ಒಂದು three hundred. Yes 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 this
S ನೀವು ಯಾವ ಬ್ಯಾಂಕ್?
ನಾವು ಎಜುಕೇಶನ್ ಬಿ ಒ.
ಎಜುಕೇಷನ್ ನಿಮ್ಮ ಕಡೆಯಿಂದ ಯಾವ್ದು ಬರುತ್ತೆ?
ಬರ್ತ್ ಸರ್ಟಿಫಿಕೇಟ್ ಮಕ್ಕಳದು
ಮಕ್ಕಳದು ಬರ್ತ್ ಸರ್ಟಿಫಿಕೇಟ್ಸ್
ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡ್ತಾರೆ ಇನ್ನು ಸ್ವಲ್ಪ.
ಮುಗಿಸ್ಬಿಡಿ.
ಆಲ್ಮೋಸ್ಟ್ ಎಲ್ಲ ಆಗಿದೆ ಸರ್.
ಇವ್ರಿಗೆ ಯಾವಾಗ ಮುಗಿಯುತ್ತೆ? ಇನ್ನೂ ಒಂದು ವಾರ ಆಗಿದೆ.
ಬಾರ್
ಭಾಳ.
six branches ಇಲ್ಲಿ Chintamani ತಾಲೂಕಿನಲ್ಲಿ. ರಫ್ಲಿ ನಮ್ಮೊಂದು ಮುನ್ನೂರು ಕೇಸ್ ಆದರೂ ಇದ್ದೇ ಇದೆ ಮೇಡಮ್. ಆ್ಯಕ್ಚುಲಿ ನನ್ನ ಬ್ರಾಂಚಿಂದ ಹಂಡ್ರೆಡ್ ಫಿಫ್ಟಿ ಪ್ಲಸ್ ಇದೆ. ತುಂಬ ಓಲ್ಡ್ ಬ್ರಾಂಚ್ ಇರೋದ್ರಿಂದ ಸ್ವಲ್ಪ ಚಿಕ್ಕ ಪುಟ್ಟ ಲೋಡ್ಸ್ಗಳು ಹಾಗೆ ಇದ್ದಾವೆ. ಹಾಗೆ ಸರ್ವ್ ಮಾಡ್ತಾನೆ ಇದ್ದೇವೆ, ಬರ್ತಾ ಇದ್ದಾರೆ ಜನ, ನೋ ಡೌಟ್. ಈಗ ನಾನು ಬಂದು ಒಂದು ಒಂದೂವರೆ ವರ್ಷದಲ್ಲಿ ಸುಮಾರು ಕೇಸ್ಗಳು ಇನ್ನೂರು two hundred fifty plus settle ಆಗಿದೆ. ಈ ಸಲನೂ ಒಂದು ನೂರೈವತ್ತು ಟಾರ್ಗೆಟ್.